ನಮಸ್ಕಾರ. ಇವತ್ತೊಂದು ಕರ್ಚಿಕಾಯಿ ಮಾಡುವಂತ ತೊಗೊಂಡಿದ್ದೀನಿ. ಎಳ್ಳು ತೊಗೊಂಡಿದ್ದೀನಿ, ಶೇಂಗಾ ತೊಗೊಂಡಿದ್ದೀನಿ, ಪುಟಾಣಿ ತೊಗೊಂಡಿದ್ದೀನಿ, ಕೊಬ್ಬರಿ ತೊಗೊಂಡಿದ್ದೀನಿ. 4 ದಿವಸ ತೊಗೊಂಡಿದ್ದೀನಿ ಕರ್ಚಿಕಾಯಿ ತುಳಿ ಮಾಡಲಿಕ್ಕೆ. ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ ಹಬ್ಬಕ್ಕೆ. ಅಷ್ಟು ಸುಲಭ ಐತಿ, ಏನೂ ಕಷ್ಟ ಇಲ್ಲ. ಒಂದೆರಡು ದಿನ ಮಾಡಲಿಕ್ಕೆ, ತುಂಬಲಿಕ್ಕೆ, ಲಟ್ಟಿಸ್ಲಿಕ್ಕೆ ಇದ್ರಂತೂ ಇನ್ನೂ ಸುಲಭ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಒಂದು ಕಪ್ಪಲ್ಲಿ ಹಸನು ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಎಳ್ಳು. ಇದನ್ನು ಹುರ್ಕೊಳ್ಳುವ. ಚಟಪಟ ಚಟಪಟ ಅನ್ನೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು ನೋಡ್ರಿ. ಇದನ್ನು ಹುರ್ಕೊಂಡು ಶೇಂಗಾ ಕೂಡ ಹುರ್ಕೊಳ್ಬೇಕು. ಎರಡೇ ದಿನಸ ಹುರ್ಕೊಳ್ಳಿಕ್ಕಿರೋದು, ಜಾಸ್ತಿ ಏನಿಲ್ಲ ಇದಕ್ಕೆ ಹಾಕಲಿಕ್ಕೆ. ಕೊಬ್ಬರಿ ಕೂಡ ಸ್ವಲ್ಪ ಬೆಚ್ಚ ಮಾಡಿ ಹಾಕ್ಕೊಳ್ಬೋದು. ನಾವು ಒಣ ಕೊಬ್ಬರಿ ಬಿಸಿಲಿಗೆ ಇಟ್ಟು ತೊಗೊಂಡಿದ್ದೆ, ಅದು ಹಾಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಎಳ್ಳನ್ನು ಚಟಾಪಟ ಚಟಪಟ ಹುರ್ಕೊಳ್ಬೇಕು ನೋಡ್ರಿ. ಹಿಂಗೆ ಹುರ್ಕೊಂಡು ಇದನ್ನ ಕಡಿ ತೆಗೆದು ಈಗ ಶೇಂಗಾ ಹುರ್ಕೊಳ್ಳೋಣ್ರಿ. ಈಗ ಇದಾಗಿದೆ, ಬೇರೆ ತಟ್ಟಿಗೆ ಹಾಕಿ ಆರಕ್ಕೆ ಬಿಡೋದು. ಶೇಂಗಾ ಕೂಡ 1 ಕಪ್ ತೊಗೊಂಡಿದ್ದೀನಿ. ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಂಡು ಹುರಿದು ತಗೊಳ್ಳುವ. ಪಂಚಮಿ ಹಬ್ಬಕ್ಕೆ ನಾ ಕರ್ಚಿಕಾಯಿ ಹೇಗೆ ಮಾಡ್ತೀನಿ ಅಂತ ನೋಡಬೇಕಂದ್ರೆ ನೀವು ಎಲ್ಲಿ ಎಂಡ್ ಮಾಡ್ತದೆ ಕೊನೆ ತನಕ ವಿಡಿಯೋ ನೋಡಿ, ಗೊತ್ತಾಗ್ತದೆ ಹೇಗೆ ಮಾಡ್ತೀನಿ ಅಂತ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಶೇಂಗಾನು ಹುರಿದಾಯ್ತು ನೋಡಿ. ಈ ಥರ ಹುರ್ಕೊಂಡು ಕಡಿ ತೊಗೊಂಬಿಡೋಣ್ರಿ ಪಟ ಪಟ ಅಂತ. ಆರಾಕ್ಬಿಟ್ಟು ಈ ಕಡೆ ಹಿಟ್ಟು ನಾದಿಟ್ವಿ ಅಂದರೆ ಸುಲಭ ಆಗ್ತದೆ ಕಡುಬು ಮಾಡಲಿಕ್ಕೆ, ಬೇಗ ಬೇಗ ಮುಗ್ದು ಹೋಗ್ತದೆ ಎಲ್ಲ ಕೆಲಸ. ಹಿಟ್ಟು ನಾದಲಿಕ್ಕೆ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು, ನೀವು ತುಳಿ ಎಷ್ಟು ಮಾಡಿರ್ತೀರಿ ಅಷ್ಟು ನೋಡಿಕೊಂಡು ಹಿಟ್ಟು ನಾದ್ಕೋಬೋದು. ನಾನಿಲ್ಲಿ 3 ಕಪ್ಪು ತೊಗೊಂಡಿದ್ದೀನಿ ಈ ಕಪ್ಪಿಲೆ. ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ ಹಿಟ್ಟಿಗೆ. 1-2 ಚಮಚ ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ 1-2 ಚಮಚದಷ್ಟು ಹಾಲು ಸೇರಿಸ್ತಾ ಇದ್ದೀನಿ. 1-2 ಚಮಚ ಮೊಸರು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹಾಕೋದ್ರಿಂದ ಕಡುಬು ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಇಷ್ಟು ಹಿಡಿದ್ರೆ ಹಾಗೆ ಸಾಕು, ಅಷ್ಟು ಥರ ಗರಿ ಗರಿಯಾಗಿ ಬರ್ತದೆ. ಅದಕ್ಕೋಸ್ಕರ ಎಲ್ಲ ದಿನಸ ಹಾಕಿದ್ದೀನಿ ಕಡುಬು ಮಾಡಬೇಕಾದ್ರೆ. ನೀವು ಸಹ ಹಾಕಿ, ಇಷ್ಟ ಇದ್ದರೆ ಹಾಕಿ, ಇಲ್ಲದಿದ್ದರೆ ಬಿಡ್ಬೋದು, ಅದಕ್ಕೇನು ಹಾಕ್ಬೇಕಂತೇನಿಲ್ಲ, ಆಪ್ಷನಲ್ ಮಾತ್ರ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕಲಿಸ್ಬೇಕು ಹಿಟ್ಟು. ತಿಳು ಮಾಡ್ಕೋಬೇಡಿ, ಕಡುಬಿಗೆ ಯಾವಾಗಲೂ ಗಟ್ಟಿದ್ರೆ ಚೆಂದ ಹಿಟ್ಟು. ಹೀಗೆ ಕಲಿಸ್ತಾ ಹೋಗುವ. ಕಲಸಿ ಆಯಿತು ನೋಡಿ, ಇಷ್ಟು ಗಟ್ಟಿ ಇರ್ಬೇಕು ಹಿಟ್ಟು. ಈಗ ಇದನ್ನು ಮುಚ್ಚಿ ಸೈಡಿಗೆ ಇಟ್ಟು ತುಳಿ ಮಾಡ್ಕೊಳ್ಳುವ. ನೋಡಿ, 1 ಕಪ್ ಎಳ್ಳು, 1 ಕಪ್ ಶೇಂಗಾ ತೊಗೊಂಡಿದ್ನೆಲ್ಲ, ಹುರಿದು ತಣ್ಣಗಾಗಿದೆ. ಈಗ ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ, ತುಳಿ ಮಾಡುವ. 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. 2 ಕಪ್ಪಿಗೆ 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೊಂಡು ಬಂದೆ ಇದನ್ನು. ನೋಡಿ, ಈ ಥರ ನುಣ್ಣಗೆ ಆಗಬೇಕು. ಇದನ್ನು ತಟ್ಟೆಗೆ ತಗೊಂಡು ಮತ್ತು ಕೊಬ್ಬರಿ ಇನ್ನೊಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡಿ. ಕಪ್ಪಿಲೆ 2 ಕಪ್ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಕಪ್ಪಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಪುಟಾಣಿ ಮುಂಚೆನೇ ಪುಡಿ ಮಾಡಿಟ್ಟಿದ್ದೆ, ಅದೇ ಹಿಟ್ಟಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಇದಕ್ಕೆ 2 ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 2 ಕಪ್ ಬೆಲ್ಲ, ಟೋಟಲಾಗಿ 4 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದಕ್ಕೆ 2 ಕಪ್ ಹಾಕಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರುವ. ಇನ್ನೊಂದು ಕಪ್ ಹಾಕಿದರೆ 4 ಕಪ್ ಆಯಿತು. ಇಷ್ಟು ಮಿಕ್ಸಿ ಮಾಡಿ ತೊಗೋಬೇಕು. ಈ ಥರ ಪೌಡ್ರ್ ಮಾಡಿ ಈಗ ಹಾಕ್ಕೊಳ್ಳುವ ಇದನ್ನು.
ಅದ್ರಲ್ಲಿ 3 ಕಪ್ ಬೆಲ್ಲ ಹಾಕಿದ್ದೆ, ಇದೊಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. 4 ಕಪ್ ಆಯಿತು. ಒಟ್ಟಿಗೆ 1 ಕಪ್ ಶೇಂಗಾ, 1 ಕಪ್ ಎಳ್ಳು, 2 ಕಪ್ ಕೊಬ್ಬರಿ, 1 ಕಪ್ ಕಡಲೆ ಹಿಟ್ಟು, ಇದು ಪುಟಾಣಿ ಹಿಟ್ಟು. 5 ಕಪ್ ಹಿಟ್ಟಿಗೆ ಇದಕ್ಕೆ 4 ಕಪ್ಪು ಬೆಲ್ಲ ಹಾಕಿದ್ದೀನಿ. ನೀವು ಬೇಕಿದ್ದರೆ ಸಮ ಸಮ ಹಾಕ್ಕೋಬೋದು. ಅಷ್ಟಕ್ಕೆ ಇಷ್ಟು ತುಳಿಯಾಗಿದೆ ನೋಡಿರಿ ನನಗೆ. ಇದನ್ನು ಚೆನ್ನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಬೆಲ್ಲ ನೋಡ್ಕೊಳ್ಳಿ. ಆಗಿದ್ದರೆ ಸಮ ಆಗಿದ್ದರೆ ಸರಿ ಹೋಯ್ತು, ಇಲ್ಲದಿದ್ದರೆ ಕಮ್ಮಿ ಅನಿಸ್ತಾ ಇದ್ದರೆ ಸ್ವಲ್ಪ ತಿಂದ್ಬಿಟ್ಟು ನೋಡಿ ಮತ್ತು ಬೇಕಂದರೆ ಹಾಕೋಬೋದು, ಹಾಗೂ ಮಾಡ್ಬೋದು. ಇದ್ರಾಗ ಎಳ್ಳಿಲ್ಲ ಶೇಂಗಾ ಇಲ್ಲ ಹೆಂಗೆ ಮಾಡಬೇಕಪ್ಪ ಅಂದ್ರೂ ಚಿಂತೆ ಇಲ್ಲ. ಯಾವುದಾದ್ರೂ ಒಂದು ಇರಲಿಕ್ಕೂ ನಡೀತದೆ, ಎಲ್ಲ ಸಮಾನ ಬೇಕಂತಲೇ ಇಲ್ಲ. ಪುಟಾಣಿ ಹಿಟ್ಟು ಇಲ್ಲ ಶೇಂಗಾ ಯಾವುದಾದ್ರೂ ಒಂದಿದ್ದರೆ ಎರಡಿದ್ದರೆ ಸಾಕು, ಎಲ್ಲ ಹಾಕ್ಕೊಂಡು ಮಾಡಬೇಕಂತಲೂ ಇಲ್ಲ. ಈಗ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳುವ. ಒಂದು 4 ಏಲಕ್ಕಿ ಕುಟ್ಟಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಪೌಡ್ರ್ ಹಾಕ್ಕೊಳ್ಳುವ 1 ಚಮಚದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಕಡುಬು ಮಾಡುವ. ಈಗ ಬೆಲ್ಲ ಮಾತ್ರ ಕರೆಕ್ಟ್ ಉಂಟು ನೀವು ಹಾಕಿದ ಅಳತೆ ಪ್ರಮಾಣದಲ್ಲಿ ನೋಡಿ, ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಈ ಕಡೆ ಹಿಟ್ಟು ಕೂಡ ರೆಡಿ ಆಗೈತೆ. ಈಗ ಉಳ್ಳಿ ಮಾಡ್ಕೊಂಡ್ಬಿಡುವ. ನೋಡಿ ಹಿಟ್ಟು ಯಾವ ಹದ ಬರ್ತದೆ ಈಗಿರಬೇಕು. ಇದಕ್ಕೆ ಎಷ್ಟು ಬೇಕಷ್ಟೇ ನೋಡಿಕೊಂಡು ತಕ್ಕೊಂಡು ಮತ್ತು ಹಳ್ಳಿ ಮುಚ್ಚಿಟ್ಬಿಡಿ, ಯಾಕಂದರೆ ಡ್ರೈ ಆಗಬಾರ್ದು, ಹಿಟ್ಟು ಒಣಗಬಾರ್ದು. ಹಾಗೆ ಎಣ್ಣೆ ಎಷ್ಟೆಷ್ಟು ಹರಿಬೇಕು ನೋಡಿ, ಎಲ್ಲನೂ ಇದೇ ಥರ ಮಾಡಬೇಕು. ನೀವು ಚಿಕ್ಕದು ಬೇಕಂದ್ರೂ ಮಾಡ್ಕೋಬೋದು, ದೊಡ್ಡದು ಬೇಕಂದ್ರೂ ಮಾಡ್ಕೋಬೋದು ಕರ್ಚಿಕಾಯಿ. ಈಗ ಇದೇ ಥರ ಎಲ್ಲವನ್ನು ಮಾಡುವ. ಅಂಗೈಯಲ್ಲಿ ಹೀಗೆ ತಿಕ್ಕಿ ರೋಲ್ ಮಾಡ್ತಾ ಹಿಂಗೆ ಒತ್ತಿ ಉಳ್ಳಿ ಮಾಡ್ಕೋಬೇಕು. ಅಂದರೆ ಎಲ್ಲಿ ಕ್ರಾಚಸ್ ಆಗಲ್ಲ ಉಳ್ಳಿ. ನೋಡಿ ಯಾವ ಥರ ಬರ್ತದೆ, ಈ ಥರ ಉಳ್ಳಿ ಮಾಡ್ಕೋಬೇಕು. ಎಣ್ಣೆ ಎಷ್ಟು ಬೇಕು ಅಷ್ಟೇ. ಈ ಲಟ್ಟಿಸ್ಕೊಳಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನು, ಅದರಲ್ಲಿ ಹಾಕ್ಕೊಂಡು ಉಳ್ದಿದ್ದು ಮುಚ್ಚಿಟ್ಬಿಡ್ಬೇಕು ಉಳ್ಳಿ. ಮತ್ತು ಡ್ರೈ ಆದರೆ ಎಲೆ ಎಲ್ಲ ಸೆಕ್ಕಿ ಆಗ್ತದೆ, ಲಟ್ಟಿಸ್ಲಿಕ್ಕೆ ಆಗೋದಿಲ್ಲ. ನೋಡಿ ಈ ಥರ ಲಟ್ಟಿಸ್ಬೇಕು. ಲಟ್ಟಿಸ್ಲಿಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡ್ರೆ ಜಾಸ್ತಿ ಬೇಗ ಬೇಗ ಲಟ್ಟಿಸ್ಬೋದು. ಈ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಜನ ಬೇಕು ಮಾತ್ರ ಕಡುಬು ಮಾಡಬೇಕಂದ್ರೆ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀವಿ ಅಂದರೆ ಜನ ಇದ್ದರೆ ಸುಲಭ ಆಗ್ತದೆ. ನೋಡಿ ಈ ಥರ ಲಟ್ಟಿಸ್ಕೋಬೇಕು ಎಲೆ, ಇದೇ ಥರ ಲಟ್ಟಿಸುವ ನಾಲ್ಕು. ಅಷ್ಟು ತಳ್ಳಗನೇ ಇರ್ಬೇಕು ಎಲೆ ಲಟ್ಸೋದು. ಈ ಥರ ತಳ್ಳಗಿದ್ದರೆ ಕಡುಬು ನಮಗೆ ಚೆನ್ನಾಗಿ ಬರ್ತವೆ ಗರ್ಗರಿಯಾಗಿ. ಒಂದು ಬ್ಯಾಚ್ ಉಳ್ಳಿ ಎಲ್ಲ ಲಟ್ಟಿಸಿ ತೊಗೊಂಡಿದ್ದೀನಿ. ಇಲ್ಲಿ ಈ ಥರ ಹಳ್ಳಿ ಸುತ್ತಿ ಒಂದು ಕಡ್ಡಿಗೆ ಹಳ್ಳಿ ಸುತ್ತಿಟ್ಕೊಂಡಿದ್ದೀನಿ. ಇದು ಎಲೆಗೆ ಸೈಡಿಗೆ ಹಚ್ಚಲಿಕ್ಕೆ ನೀರು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ತುಂಬುದಂತ ತೋರಿಸ್ತೀನಿ ನಿಮಗೆ ನಾನು. ಈ ಥರ ಎಲೆ ಹಿಡ್ಕೋಬೇಕು. ಎಲೆ ಹಿಡ್ಕೊಂಡು ಈ ಥರ ತುಳಿ ನೀವು ಸ್ಪೂನಲ್ಲಿ ಆದರೂ ಹಾಕ್ಕೊಬೋದು, ಕೈಲಿ ಆದರೂ ಹಾಕ್ಕೊಬೋದು. ನಾನು ಕೈಲಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಈ ಥರ ಸೈಡಿಗೆ ನೀರು ಹಚ್ಕೊಂಡು ಬರಬೇಕು. ಸೈಡಿಗೆ ಮಾತ್ರ ಹಚ್ಚಬೇಕು, ಒಂದು ಸೈಡ್ ಹಚ್ಚಿದರೆ ಸಾಕಾಗ್ತದೆ. ನಾನು ಸಹ ಒಬ್ಬಳೇ ಇರೋದ್ರಿಂದ ಎಲ್ಲ ಒಂದೇ ಸಲ ಮಾಡಿಟ್ಕೊಂಡಿದ್ದೀನಿ ಎಲೆ, ಅಂದ್ರೆ ಸುಲಭ ಆಗ್ತದೆ ತುಂಬಲಿಕ್ಕೆ. ನೋಡಿ ಈ ಥರ ಒತ್ತುತ್ತಾ ಬರಬೇಕು, ಎಲ್ಲ ಕೂಡ್ಕೊಳ್ತದೆ ಅದು. ಅಭ್ಯಾಸ ಇದ್ದರೆ ಹೀಗೆ ಮಾಡಿ, ಅಭ್ಯಾಸ ಇಲ್ಲ ಅಂದರೆ ಈಗ ಕರ್ಚಿಕಾಯಿ ಒತ್ತೋದು ಮನೆ ಸಿಗ್ತದೆ, ನೀವು ಅದರಲ್ಲೇ ಕೂಡ ಮಾಡ್ಕೋಬೋದು. ಈ ಥರ ಬಾಯಿ ಕೂಡ್ಸ್ಕೊತ ಬರ್ಬೇಕು ನೋಡಿ. ಈ ಥರ ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿ, ಈ ಥರ ಅಭ್ಯಾಸ ಇದ್ದರೆ ಮಾಡಿ, ಅಭ್ಯಾಸ ಇಲ್ಲ ಅಂದರೆ ಕರ್ಚಿಕಾಯಿ ಒತ್ತು ಸಿಗ್ತಾವು, ಅದನ್ನು ತೊಗೊಂಡು ಕೂಡ ಮಾಡ್ಕೋಬೋದು. ಎಲೆ ತುಂಬ ತಿಳು ಲಟ್ಟಿಸಿದ್ರಂದ್ರೆ ಈ ಥರ ದೊಡ್ಡ ದೊಡ್ಡದಾಗಿ ಮಾಡ್ಕೋಬೋದು. ನೋಡಿ ಹೇಗೆ ಬಂದಿದೆ. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ಕರ್ಚಿಕಾಯಿ ತುಂಬಿ ಈ ಥರ ಒತ್ತೋದು ಮಾತ್ರ ತುಂಬ ಇಂಪಾರ್ಟೆಂಟು. ಎಣ್ಣೆಯಲ್ಲಿ ಹಾಕಿದಾಗ ಒಡೆದೋಗ್ಬಿಡ್ತದೆ. ಈ ಥರ ಗಟ್ಟಿಯಾಗಿ ಒತ್ತುಕೊಳ್ಬೇಕು ಕರ್ಚಿಕಾಯಿ ಯಾವಾಗಲೂ. ಎಲ್ಲಿ ಸ್ವಲ್ಪ ಗ್ಯಾಪ್ ಇರಬಾರ್ದು, ಎರಡೆರಡು ಸಲ ಹಿಂಗೆ ಒತ್ತುಕೊಳ್ಬೇಕು. ಈಗ ಎಣ್ಣೆಯಲ್ಲಿ ಕರ್ಕೊಳ್ಳುವ ಎಲ್ಲವನ್ನು ತುಂಬಿ ಆಯಿತು. ಈಗ ನೋಡಿ ಎಲ್ಲವನ್ನು ಮಾಡಿಟ್ಟಿದ್ದೀನಿ. ಈಗ ಎಣ್ಣೆಗೆ ಹಾಕಿ ಕರಿಯುವ. ಕರೀಲಿಕ್ಕೆ ಒಂದು ಸೌಟು ಮತ್ತು ಒಂದು ತಟ್ಟೆ ತೊಗೊಂಡಿದ್ದೀನಿ. ಕಡುಬು ಹಾಕಲಿಕ್ಕೆ ಒಂದು ಅಗಲವಾದ ಪರ ತೊಗೊಂಡಿದ್ದೀನಿ. ನೀವು ಬುದುರು ಪುಟ್ಟಿದ್ರೆ ಅದಕ್ಕಾದ್ರೂ ಹಾಕೋಬೋದು, ಕವರ್ ಹಾಕಿ ಪೇಪರ್ ಹಾಕಿ. ಎಣ್ಣೆ ಕಾಯ್ದಿದೆ ಈಗ ಚೆನ್ನಾಗಿ. ಈ ಥರ ಕಾಯುವಾಗ ಕಡುಬು ಒಂದೊಂದನ್ನು ಹಾಕ್ಕೊಳ್ಬೇಕು. ದೊಡ್ಡ ದೊಡ್ಡದಿರೋದ್ರಿಂದ ನಾನು ಎಷ್ಟು 3 ಇಲ್ಲ 4 ಇಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹಿಂಗೆ ಹೊಳ್ಸಾಡ್ಕೊಳ್ಬೇಕು ನೋಡಿ. ಈ ಥರ ಜಲ್ದಿ ಫ್ರೈ ಆಗ್ತದೆ ಬೇಗನೆ, ಅದು ಜಾಸ್ತಿ ಹೊತ್ತೇನು ಬಿಡಬೇಕಂತಿಲ್ಲ. ನೋಡಿ, ಈ ಥರ ಫ್ರೈ ಮಾಡಿದರೆ ಆಯಿತು. ಎಲ್ಲವನ್ನು ಇದೇ ಥರ ಫ್ರೈ ಮಾಡ್ಕೊಳ್ಳೋ. ಕಲರ್ ಬರೋ ತನಕ ಫ್ರೈ ಮಾಡಿ ತಟ್ಟೆಯಲ್ಲಿ ತಗೊಂಡ್ರೆ ಆಯಿತು. ಈಗ ಆಗಿದೆ, ಅದು ತೆಗಿ. ಗಟ್ಟಿಯಾಗಿ ಹೆಚ್ಚಿಗೆ ಹಾಕಿದ್ರೂ ಸಹ ಒಡೆದೇ ಬಿಡ್ತು ನೋಡಿ. ಈ ಥರ ಎಣ್ಣೆಯಲ್ಲಿ ಒಡೆದು ಬಿಡ್ತದೆ. ಸ್ವಲ್ಪ ಜಾಗ್ರತೆಯಿಂದ ತುಂಬ ಹೆಚ್ಚಿಗೆ ಹೆಚ್ಚಿಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯನ್ನು ಮಧ್ಯಮ ಉರಿ ಇಡಿ, ಜಾಸ್ತಿ ಫಾಸ್ಟಲ್ಲಿ ಇಡೋಕ್ಕೆ ಹೋಗಬೇಡಿ, ಮತ್ತು ಕೆಂಪಗಾಗಿಬಿಡ್ತದೆ ಎಲ್ಲನೂ. ಇದೇ ಥರ ಎಲ್ಲವನ್ನು ಫ್ರೈ ಮಾಡಿ ತೆಗಿತೀನಿ. ಎಲ್ಲವನ್ನು ಕರಿದಾಯಿತು ನೋಡಿ, ಯಾವ ಥರ ಗುಳ್ಳೆ ಗುಳ್ಳೆ ಬಂದಿದೆ. ಹಾಲು ಮೊಸರು ಹಾಕಿದರೆ ಈ ಥರ ಗುಳ್ಳೆ ಬಂದು ಕಡುಬು ಅಷ್ಟು ಚೆನ್ನಾಗಿ ಆಗ್ತವೆ. ನೀವು ಇದೇ ವಿಧಾನದಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.